ನೋಡಿರಿ ಫ್ರೆಂಡ್ಸ, ನಮ್ಮ ಮನೆಯವರು ಇಷ್ಟು ಕಿರಾಣಿ ತೊಗೊಂಬಂದಾರ ನಿನ್ನೆ. ನಂಗೆ ಯಾವಾಗಲೂ ನಾವಿಬ್ಬರೇ ಹೋಗ್ತಿದ್ದೀವಿ, ಇವತ್ತು ಅವರೇ ಹೋಗಿ ತಂದಾರ ನೋಡ್ರಿ. ನಿನ್ನ ತಂದಾರಿ, ಅವರೇ ತಂದಾರ. ಪ್ರತಿ ಸರಿ ಹೋದಾಗ ಅವರೇ ತರ್ತಿರು. ಈಗ ಕಿರಾಣಿ ತುಂಬಿ ಮೂರು ತಿಂಗಳಾಗಿತ್ತು ರೀ. ನಾವು ತಂದ್ರೆ ಮೂರು ತಿಂಗಳದು ಒಂದೇ ಸರಿ ತರ್ತೀವಿ. ಈಗ ನಮ್ಮ ಮನೆಯವರು ಏನಾಗ್ಯದ ಅದಷ್ಟೇ ತಂದಾರ್ರಿ. ಮನ್ಯಾಗ ಸ್ವಲ್ಪ ಸ್ವಲ್ಪ ಇರೋದು ಅಷ್ಟೇ ತೊಗೊಂಬಂದಾರ್ರಿ. ಇಲ್ಲಿ ನೋಡ್ರಿ, ಈ ಮೈದಾ ಹಿಟ್ಟು ಗಂಡು ಮಕ್ಳ ಕೈದಾಗ ಸಂಸಾರ ಕೊಟ್ರೆ ಹಿಂಗೆ ನೋಡ್ರಿ. ಅದಕ್ಕೆ ಹೆಣ್ಣು ಕಿರಾಣಿ ಅದು ಏನಾರ ತರ್ಬೇಕಂದ್ರೆ ಹೆಣ್ಮಕ್ಳೇ ಹೋಗಬೇಕು. ಅವ್ರು ಸಿಕ್ಕಿದ ಅದು ಎಷ್ಟಾಗಲಕ್ಕ ತೊಗೊಂಬಂದು ಬಿಡ್ತಾರೆ ನೋಡ್ರಿ. ಹೆಣ್ಮಕ್ಳು ಅಂದ್ರೆ ಎಷ್ಟು ಬೇಕು ಏನು ಬೇಕು ಅದು ನೋಡಿ ತೊಗೊಂಬರ್ತಾರೆ ರೀ. ಮೈದಾ ಕಿಲ್ ಮೈದಾ ಹಿಟ್ಟು ಒಂದು ಕಿಲೋ ತೊಗೊಂಬಂದಾರ್ರಿ. ಈ ಒಂದು ಕಿಲೋ ತೊಗೊಂಡು ಏನು ಮಾಡ್ಬೇಕು ಹೇಳ್ರಿ? ಅರ್ಧ ಕಿಲೋ ಆದ್ರೆ ನಡೀತಿತ್ತು. ಅರ್ಧ ಕಿಲೋದು ಪಾಕೆಟ್ ಇರ್ತಾವ್ರಿ, ಆದ್ರೆ ಒಂದು ಕಿಲೋ ತೊಗೊಂಬಂದ್ರ ಅದ್ರಾಗ ಹುಳನೇ ಆತಾವ್ರಿ. ಜಾಸ್ತಿ ದಿವ್ಸ ಇಟ್ ಇಡ್ಲಕ್ಕೂ ಬರಂಗಿಲ್ಲ. ಮೈದಾ ಹಿಟ್ಟಿಂದ ಏನು ಮಾಡ್ಬೇಕ್ರಿ ಅಂತ ನಾವು ಜಾಸ್ತಿ ಹೋಳ್ಗಿನೂ ಮಾಡಂಗಿಲ್ಲ. ಹೋಳ್ಗೆ ಮಾಡಿದ್ರು ನಾ ಗೋಧಿ ಹಿಟ್ಟಿಂದೇ ಮಾಡ್ತೀನಿ, ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕೋತೀನಿ ರೀ. ಇಷ್ಟು ತೊಗೊಂಬಂದಾರ. ಮತ್ತು ಸಾಬಾನು ಇರಲಿಲ್ಲ ರೀ, ಬಟ್ಟೆ ಹಚ್ಚೋ ಸಾಬಾನು. ಒಂದು ನಿರ್ಮಾ ಪ್ಯಾಕೆಟ್ ಅಂದ್ರೆ ನಮ್ಗೆ ಒಂದು ತಿಂಗಳ ಮ್ಯಾಲೆ ಹೋತದ್ರಿ. ಇದು ಸಕ್ರೆ ಅದು ನೋಡ್ರಿ, ಎರಡು ಕಿಲೋ ಅದು ಅನಿಸ್ತದ್ರಿ ಸಕ್ರೆ. ಮತ್ತು ಇಲ್ಲಿ ಶೇಂಗಾ ಬೀಜ ತಂದಾರಿ ಒಂದು ಕಿಲೋ. ಮೂರು ಎಣ್ಣೆ ಪ್ಯಾಕೆಟ್ ತಂದಾರ. ಮೊದ್ಲಕ್ಕೆ ಮೂರು ತಂದಿರು ಮೊನ್ನೆ, ಈಗ ಮೊನ್ನೆ ಅಂದ್ರೆ ಭೀ ಮತ್ತು ದೇಡ್ ತಿಂಗಳು ಐತ್ರಿ. ಅದ್ರಾಗ ಇನ್ನೂ ಒಂದು ಎರಡು ಪ್ಯಾಕೆಟ್ ಅವ ಅನಿಸ್ತದ್ರಿ, ಎರಡು ಎರಡು ಇಲ್ಲ ಒಂದು ಅದ ಅನಿಸ್ತದ್ರಿ. ಮೂರು ತೊಗೊಂಬಂದಾರ. ಮತ್ತು ಇಲ್ಲಿ ಒಂದು ಕೆ ಜಿ ಯಾವ ಒಂದು ಕೆ ಜಿ ಮ್ಯಾಲೆ ಅವೇನೋ ರೀ, ಎರಡು ಕೆ ಜಿ ಅವ ಏನೋ ಗೊತ್ತಿಲ್ಲ. ತೊಗರಿಬೇಳೆ ತೊಗೊಂಬಂದಾರ. ತೊಗರಿಬೇಳೆ ಆಗಿವ್ರಿ, ತೊಗರಿಬೇಳೆ ತೊಗೊಂಬಂದಾರ. ಮತ್ತು ಇಲ್ಲಿ ಇದೊಂದು ಚಾಕ್ಲೇಟ್ ಅಲ್ಲಿ ಕೌಂಟ್ರಲ್ಲಿ ಇದು ಮಾಡೋತ್ತಿಗೆ ಬಿಲ್ ಮಾಡೋತ್ತಿಗೆ ಇರ್ತ ಅಲ್ಲೇ ಇಷ್ಟು ಇಟ್ಟಿರ್ತಾರೆ. ಅಲ್ಲಿ ನಾವು ಒಂದು ಸರ್ತಿ ತೊಗೊಂಬಂದಿದ್ದ ನೋಡಿ, ಇಷ್ಟ ಅಂತ ತೊಗೊಂಬಂದಿರ ಅನ್ಸ್ ಅನ್ನಿಸ್ತದ್ರಿ. ಇದು ದಮನ್ ರವೆ ರೀ. ಮತ್ತು ಇದು ಚಿರುಟಿ ರವೆ ರೀ, ಸಣ್ಣ ರವೆ ರೀ. ಮತ್ತು ಇದು ಕೋಲ್ಗೇಟ್ ನೋಡ್ರಿ. ಈ ಕಡೆ ಇದು ಫೇರಲಲ್ಲಿ ರೀ. ಫೇರಲಲ್ಲಿ ನಾ ಫಸ್ಟು ಈ ಹಳೆ ಹಳೆ ಕಂಪ್ನಿ ಬಿಟ್ಟು ಇನ್ನೊಂದು ಕಂಪ್ನಿಗೆ ಹೋಗುವಾಗ ಫಸ್ಟ್ ಪೇಮೆಂಟಲ್ಲಿ ತೊಗೊಂಬಂದಿದ್ರಿ. ಇಷ್ಟೇ ದೊಡ್ಡ ತಂದಿದ್ದ, ಆರು ತಿಂಗಳು ಹೋಗಿತ್ರಿ. ಆರು ತಿಂಗಳು ಹೋಗಿ ಈಗ ಅದು ಆಗಿದ್ಮೇಲೆ ಒಂದು ಸಣ್ಣ ತಂದಿದ್ದೇವೆ. ಅದು ಚಲೋ ಇರಂಗಿಲ್ಲ ರೀ, ದೊಡ್ಡವೇ ಚಲೋ ಇರ್ತವೆ. ಸಣ್ಣದ್ರಲ್ಲಿ ಹತ್ತು ರೂಪಾಯಿ ತರ್ತೀವಲ್ಲ ರೀ, ಇದು ಒಂದು ಸ್ವಲ್ಪ ತಿಳಿ ಇರ್ತದೆ ನೋಡಿರಿ. ಹಾಗಾಗಿ ಇದು ಇಷ್ಟ ಆಗಂಗಿಲ್ಲ. ನಾನು ಫಸ್ಟು ಮದುವೆ ಮುಂಚೆನೂ ತೊಗೊಂಡ್ರು ದೊಡ್ಡದು ಇಂಥದ್ದೇ ತೊಗೊಂಬರ್ತಿದ್ದೆ. ನಮ್ಮ ಬಾವ ಎಲ್ಲ ಸಂತೆ ಮಾಡ್ಕೊಂಬರತ್ತಿಗೆ ಇಂಥದ್ದೇ ತರ್ತಿರು. ಇವು ನೋಡ್ರಿ ಅಗರಬತ್ತಿ ರೀ. ಫಸ್ಟ್ ಟೈಮ್ ಬೇರೆ ತಂದಿರು, ತಂದ್ರೆ ಒಂದು ನಾಲ್ಕು ತಿಂಗಳಾಗಿವು. ಈ ಸರಿ ಇವು ತಂದಾರ ನೋಡ್ರಿ. ಮತ್ತು ಇಲ್ಲಿ ಒಂದು ಪ್ಯಾಕೆಟು ಎರಡು ಬಂದವ್ರಿ ಬಾಂಡಿ ತಿಕ್ಕವು ಗುಂಜ್ರಿ. ಮತ್ತು ಈ ಕಡೆ ಇದು ಬಾತ್ರೂಮ್ನಾಗ ಹಾಕ್ಲಕ್ರಿ. ಮತ್ತು ಈ ಕಡೆ ಇದು ಗೋಧಿ ಹಿಟ್ಟು ನೋಡ್ರಿ, ಎರಡು ಕಿಲೋ ಅದ ಅನಿಸ್ತದ್ರಿ. ಹ್ಞೂ, ಎರಡು ಕೆ ಜಿ ಅದ ರೀ, ಎರಡು ಕೆ ಜಿ ಗೋಧಿ ಹಿಟ್ಟು. ಇಷ್ಟು ಐಟಮ್ ತಂದಾರ ನೋಡ್ರಿ. ಇದ್ರಾಗ ಎಲ್ಲ ಬೇಕಾಗಿ ತಂದಾರ. ಇದೊಂದು ಮೈದಾ ಹಿಟ್ಟೆ ಜಾಸ್ತಿ ತಂದಾರ್ರಿ. ಅದು ಏನು ಮಾಡಬೇಕು ಅಂತ ಗೊತ್ತಾಗಂಗೆ ಗೊತ್ತಾಗ್ಲತ್ತಿಲ್ಲ. ಇಟ್ಟರು ಜಾಸ್ತಿ ದಿನ ಇಟ್ರು ಹುಳ ಆತಾವ್ರಿ. ಹಾಗಾಗ್ಬಿಟ್ಟು ನಾ ಸ್ವಲ್ಪ ತೊಗೊಂಬರ್ತೀನಿ ರೀ, ಎಷ್ಟು ಬೇಕೋ ಅಷ್ಟೇ ತೊಗೊಂಬರ್ತೀನಿ. ಒಂದು ಅರ್ಧ ಕಿಲೋ ತಂದ್ರೆ ಸಾಕಾಗಿರ್ತಿತ್ತು ನಮ್ಗೆ. ಅವ್ರು ನೋಡಿದ್ರೆ ಇಷ್ಟು ತೊಗೊಂಬಂದಾರ. ಇಷ್ಟು ಸಂತಿ ಅದ ನೋಡ್ರಿ ಫ್ರೆಂಡ್ಸ. ಹ್ಞೂ, ಕಿರಾಣಿ ದುಕಾನ್ದಾಗ ತಂದ್ರೆ ಎಲ್ಲ ಐದೈದು ರೂಪಾಯಿ ಹತ್ತು ರೂಪಾಯಿ ಹೆಚ್ಚಿಗೆನೇ ಇಡ್ತಾರೆ ರೀ ಅವರು. ಹಾಗಾಗಿ ಡಿಮಾರ್ಟ್ನಾಗ ತಂದ್ರೆ ಚಲೋ ಅಂತಲೇ ಹೇಳ್ಬೋದು ರೀ. ಡಿಮಾರ್ಟ್ನಾಗ ಒಂದು ಸ್ವಲ್ಪ ಸಸ್ತ ಸಿಗ್ತಾವೆ ರೀ. ಸಸ್ತ ಅಂದ್ರೂ ಒಂದೆರಡು ರೂಪಾಯಿ ಕಡಿಮೆ ರೀ. ಅದರಿಂದ ಒಂದೆರಡು ರೂಪಾಯಿ ಕಡಿಮೆ ಅಂದ್ರೆ ನಾವು ಒಂದು ಹತ್ತು ಐಟಮ್ ತೊಗೊಂಡ್ರೆ ಒಂದು ನೂರು ರೂಪಾಯಿ ಉಳಿತೈತೆ ರೀ. ಹಾಗಾಗಿ ಡಿಮಾರ್ಟ್ಗೆ ಹೋಗ್ತಾರೆ. ರೀ ಇಲ್ಲಿ ತರಂಗಿಲ್ಲ. ಕಿರಾಣಿ ದುಕಾನ್ದಾಗ ಏನಾರ ಅರ್ಜೆಂಟಲ್ಲಿ ಸಣ್ಣ ಪುಟ್ಟ ಆಗಿವು ಅಂತಂದ್ರೆ ಅಷ್ಟೇ ತರದ್ರಿ. ಸಕ್ರೆ ಅದು ಹಿಂಗೆ ಜ ಆಗಿತ್ತಂದ್ರೆ, ಇಲ್ಲ ಅಂತಂದ್ರೆ ಡಿಮಾರ್ಟ್ಗೆ ಹೋಗಿ ತರದು ನೋಡ್ರಿ. ಮೂರು ತಿಂಗಳಿಗೆ ಒಂದು ಸರ್ತಿ ತರ್ತೀವಿ. ಮೂರು ತಿಂಗಳು ತಂದು ಒಂದು ಒಂದು ತಿಂಗಳು ತಂದ್ರೆ ಮೂರು ತಿಂಗಳು ಮ್ಯಾಲೆ ಆತದ ನೋಡ್ರಿ.
ಇನ್ನೊಂದು ಏನಪ್ಪ ಅಂತಂದ್ರೆ ನಾ ಸಾರಿ ಬಿಸ್ನೆಸ್ ಮಾಡತ್ತೀನಿ ರೀ. ಅದ್ರಾಗ ಸೀರೆ ಸೇಲ್ ಆಗಲತ್ತಿಲ್ಲ ರೀ. ನನಗೆ ಅದೇ ಒಂದು ಭಾಳ ಬೇಜಾರು. ಆಫ್ಲೈನು ಸೇಲ್ ಅಲ್ಲತ್ತವ, ಆದ್ರೆ ಆನ್ಲೈನಲ್ಲಿ ಸೇಲ್ ಅಲ್ಲತ್ತಿಲ್ಲ. ಆನ್ಲೈನಲ್ಲೂ ಸೇಲ್ ಆದ್ರೆ ಒಂದು ಸ್ವಲ್ಪ ಖುಷಿ ಅನ್ನೋದು ಇರ್ತಿತ್ತು ರೀ. ಪ್ಲೀಸ್ ಫ್ರೆಂಡ್ಸ, ನಂಬಿಕೆ ಇಟ್ಟು ಬುಕ್ ಮಾಡ್ಕೊಳ್ರಿ ಅಂತ ಕೇಳ್ಕೊತೀನಿ ರೀ. ಯಾರ್ಯಾರೆಲ್ಲ ಐವತ್ತು ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟ್ ಪ ಮಾರ್ಜಿನ್ ಇಟ್ಟರು ಅವ್ರ ಹತ್ರ ತೊಗೋತೀರಿ. ನಾ ಒಂದು ಟೆನ್ ಪರ್ಸೆಂಟ್ ಮಾರ್ಜಿನ್ ಇಟ್ಟು ಮಾರಾಕತ್ತೀನಿ, ಆದರೂ ತೊಗೊಳಕ್ಕ ಹಿಂದೆ ಮುಂದೆ ನೋಡ್ಲತ್ತೀರಿ. ಪ್ಲೀಸ್ ಫ್ರೆಂಡ್ಸ, ನಾನು ತಗೊಳ್ಳೋ ನಾ ತಂದಿರೋ ಸೀರೆ, ನಾ ಸೇಲ್ ಮಾಡ್ಲತ್ತಿದ್ದ ಸೀರೆನೇ ಬೇರೆಯವರು thousand three hundred, four hundred, six hundred, eight hundred ತನಕ ಮಾರ್ಲತ್ತಾರ ರೀ. ಆದ್ರೆ ನಾ ಒಂದು ಟೆನ್ ಪರ್ಸೆಂಟ್ ಮಾರ್ಜಿನ್ ಇಟ್ಟೀನಿ ರೀ, ಅದಕ್ಕೂ ಹಿಂದೆ ಮುಂದೆ ನೋಡತ್ತಾರ ರೀ ಜನ. ಏನೋ ಸಬ್ಸ್ಕ್ರೈಬರು ಫಾಲೋವರ್ಸು ಜಾಸ್ತಿ ಇದ್ದವ್ರ ಹತ್ರನೇ ತೊಗೊತಾರೆ ಏನೋ. ನಾವು ಒಂದು ಜನರ ಮೇಲೆ ನಂಬಿಕೆ ಇಟ್ಟು ನಮಗೂ ಕಪ್ ಏನಂತಾರೆ ನಮಗೂ ಸಪೋರ್ಟ್ ಮಾಡ್ತಾರೆ ಅಂತ ನಾವು ತೊಗೊಂಬಂದಿರ್ತೀವಿ. ಪ್ಲೀಸ್ ಫ್ರೆಂಡ್ಸ, ನಂಬಿಕೆ ಇಟ್ಟು ತೊಗೋರಿ. ನಮ್ಮಂಥ ಜನ ಯಾರಿಗೂ ಮೋಸ ಮಾಡೋಂಗಿಲ್ಲ. ನಿಮ್ಗೆ ನಿಮಗೂ ಒಂದು ಸ್ವಲ್ಪ ಭಯ ರೀ, ಆನ್ಲೈನಲ್ಲಿ ಎಲ್ಲ ಇದೆಲ್ಲ ಸ್ಕ್ಯಾಮ್ ನಡಿಲತ್ತವ, ಹಾಗಾಗಿ ನಿಮಗೂ ಒಂದು ಸ್ವಲ್ಪ ಭಯ ಇರ್ತೈತಿ. ಆದ್ರೆ ನಿಮ್ಮ ದುಡ್ಡು ತಿಂದು ನಾವೇನು ಮುಂದಕ್ಕೆ ಆಗಂಗಿಲ್ಲ ರೀ. ಹಾಗಾಗ್ಬಿಟ್ಟು ಕೇಳ್ಕೊತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಆದಷ್ಟು ನಂಬಿಕೆ ಇಟ್ಟು ಬುಕ್ ಮಾಡ್ಕೊರಿ. ಕ್ಯಾಶ್ ಆನ್ ಡೆಲಿವರಿ ಇಡ ಇಡಕ್ಕೆ ನಾವು ಕೊರಿಯರ್ದವರು ಯಾರು ಇರ್ತಾರೋ ಯಾರಿಲ್ಲೋ ಅವ್ರ ಮೇಲೆ ನಮಗೆ ನಂಬಿಕೆ ಇಡ್ಲಕ್ಕೆ ಆಗಂಗಿಲ್ಲಲ್ರಿ. ನಮ್ದು ಅಂತಂದ್ರೆ ಒಂದು ಯೂಟ್ಯೂಬ್ ಚಾನಲ್ ಇರ್ತದೆ, ನೀವು ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ಬುಕ್ ಮಾಡ್ಕೋಬೋದು. ಇನ್ನು ಅರ್ಧ ಸೀರೆ ಅವ್ರಿ ನೋಡ್ಬೋದು ರೀ. ಪ್ಲೀಸ್ ಫ್ರೆಂಡ್ಸ, ಆದಷ್ಟು ನಂಬಿಕೆ ಇಟ್ಟು ಬುಕ್ ಮಾಡ್ಕೊರಂತ ಹೇಳತ್ತೀನಿ ರೀ. ನಾ ಏನು ಜಾಸ್ತಿ ಇಲ್ರಿ, ಒಂದು ಟೆನ್ ಪರ್ಸೆಂಟ್ ಮಾರ್ಜಿನ್ ಇಟ್ಟೀನಿ ರೀ ನಾನು. ಹೋಗೋ ಬರೋ ಖರ್ಚ ರೀ ನಮ್ಮದು, ಅದು ಹೋಯಿತು. ಮತ್ತು ಈಗ ಕೊರಿಯರ್ದವರೇ ತೊಗೊಂತಾರೆ ರೀ, ಒಂದು ಸೀರೆಯಿಂದ ಎಂಬತ್ತು ರೂಪಾಯಿ ಅರವತ್ತು ರೂಪಾಯಿ ಮ್ಯಾಲನೇ ಇರ್ತದೆ ರೀ. ಯಾಕಂತಂದ್ರೆ ಕಿಲೋ ಹಿಸಾಬ್ ತೊಗೋತಾರಲ್ಲ ರೀ, ಕಿಲೋ ಹಿಸಾಬ್ನು ಇದು ಕಾಟ ಮಾಡಿಬಿಟ್ಟು ತೊಗೊಂತಾರೆ ರೀ. ಅದ್ರದ್ದು ಒಂದು ಎಂಬತ್ತು ರೂಪಾಯಿ ಅರವತ್ತು ರೂಪಾಯಿ ಇದ್ದೇ ಇರ್ತದೆ ರೀ. ಹಾಗಾಗ್ಬಿಟ್ಟು ಅಲ್ಲೇ ಹೋಯ್ತು ರೀ. ಅದರಿಂದ ನಾವು ಕೊ ಒಂದು ಸ್ವಲ್ಪ ಏನಂತಾರೆ ರೀ, ಚೌಕಾಸಿ ಮಾಡಿಬಿಟ್ಟು ಈಗ ಕೊರಿಯರ್ದವ್ರಿಗೆ ಪೋಸ್ಟ್ ಆಫೀಸ್ದವರಿಗೆ ಚೌಕಾಸಿ ಮಾಡಿ ಎಂಬತ್ತಂದ್ರೆ ಅರವತ್ತಕ್ಕೆ, ಅರವತ್ತಂದ್ರೆ ಒಂದು ಸ್ವಲ್ಪ ಏನಾರ ಐವತ್ತಕ್ಕೆ ಹಂಗೆ ಇದು ಮಾಡಿಬಿಟ್ಟು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅದೇ ನಮಗೆ ಉಳಿತದೆ ನೋಡಿರಿ, ಅಷ್ಟೇ ರೀ. ನಾ ಏನು ಜಾಸ್ತಿ ಮಾರ್ಜಿನ್ ಇಟ್ಟು ಮಾರಾಕತ್ತಿಲ್ಲ ರೀ, ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಇಟ್ಟೀನಿ ರೀ. ಅದಕ್ಕೆ ನಾನು ಹಿಂದೆ ಮುಂದೆ ನೋಡ್ತೀರಿ. ಪ್ಲೀಸ್ ಫ್ರೆಂಡ್ಸ, ನಮ್ಮಂಥ ಬಡವ್ರಿಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ತಗೊಳ್ಳಿ ಅಂತ ಕೇಳ್ಕೊತೀನಿ ರೀ. ನಿಮ್ಮ ಒಂದು ಸಪೋರ್ಟ್ ಇರ್ತದಂತಲೇ ನಾ ಸಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೀನಿ ರೀ. ನಿಮ್ಮ ಒಂದು ಕೈಯಲ್ಲಿ ಐತ್ರಿ. ನಾ ಇನ್ನೂ ದೊಡ್ಡ ಮಟ್ಟಿಗೆ ಬೆ ಬೆಳಿಬೇಕು, ನಾ ದೊಡ್ಡ ಮಟ್ಟಿಗೆ ಇನ್ನೂ ಸಾರಿ ಸೇಲ್ ಮಾಡಬೇಕು ಅಥವಾ ಇಲ್ಲಿಗೆ ಇದು ಮಾಡಬೇಕಂತ ಅದು ನಿಮ್ಮ ಕೈಯಲ್ಲಿ ಐತ್ರಿ. ನಾನಂತರೂ ನನ್ನ ನಂಬಿರೋ ದೇವ್ರ ಮೇಲೆ ನನ್ನ ಅಂತರಾತ್ಮ ಮನಸ್ಸಾಕ್ಷಿ ಮುಟ್ಟಿ ಹೇಳ್ತೀನಿ ರೀ. ನನ್ನ ಒಂದು ನಂಬಿಕೆಲಿಂದ, ನನ್ನ ಭರವಸೆಲಿಂದ ಏನಾರ ಆಗಲಿ, ಸೆಲ್ಲರ ಆಗಲಿ, ಲಾಭಾರ ಆಗಲಿ, ಲುಕ್ಸಾನಾದ್ರ ಆಗಲಿ, ಲಾಭ ಆದರೂ ಖುಷಿ ಆಗ್ತದೆ. ಒಂದು ಲಾಭ ಅಂತಂದ್ರೆ ಆ ಲಾಭ ಅಂತ ಅನ್ಕೋಬೇಡ್ರಿ. ಸೀರೆ ಸೇಲ್ ಆದ್ರೆ ಅದು ಒಂದು ನಮ್ಗೆ ಖುಷಿ ರೀ. ಸೀರೆ ಸೆಲ್ ಆದ್ರೆ ಒಂದು ಸ್ವಲ್ಪ ಖುಷಿಯಾಗಿರ್ತೀವಿ, ಸೆಲ್ ಆಗಿಲ್ಲ ಅಂತಂದ್ರೆ ಅದು ಲುಕ್ಸಾನ್ ರೀ ನಮ್ಗೆ ಭಾಳ. ನಾನು ಇಷ್ಟು ದಿವಸ ಆರು ತಿಂಗಳು ಕಷ್ಟಪಟ್ಟಿದ್ದೆಲ್ಲ ನೀರಲ್ಲಿ ಹೋಮ ಆದಂಗೆ ಆಗುತ್ತೆ. ಹಾಗಾಗಿ ಅದಕ್ಕೆ ನಾ ಕೇಳ್ಕೊಳತ್ತೀನಿ ರೀ, ನಾ ಕಷ್ಟಪಟ್ಟ ದುಡ್ಡಲ್ಲಿ ಸೀರೆಗಳು ತಂದೀನಿ ರೀ ಫ್ರೆಂಡ್ಸ. ನಾನು ಏನು ಮೊದಲೇ ನನ್ನ ಬಳಿ ರೊಕ್ಕ ಇದ್ದೀವಿ ಹಂಗಂಗೆ ಅಂತ ಇಲ್ಲ. ನಾ ಕಷ್ಟಪಟ್ಟಿರೋ ದುಡ್ಡನಾಗ ಒಂದು ಅರ್ಧ ದುಡ್ಡು ಮನೆಗೆಲ್ಲ ಕೊಟ್ಟು, ಇನ್ನು ಅರ್ಧ ಗಿರ್ಧ ಮಿಕ್ಕಿದ ದುಡ್ಡು ನಾನು ಕೂಡಿಟ್ಟು ಕೂಡಿಟ್ಟು ಇಷ್ಟು ನಾನೀಗ ಸೀರೆ ತಂದೀನಿ ರೀ. ಅದು ಸೆಲ್ ಮಾಡಿ ಒಂದು ಒಂದು ಮಟ್ಟಕ್ಕೆ ಬೆಳಿಬೇಕು ಅಂತ, ನಾಲ್ಕು ಜನರ ಮಧ್ಯೆ ಚಲೋ ಇರಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ನಾವು ಯಾರಿಗೂ ಕೈ ಚಾಚಬಾರ್ದು ಅಂತ ನಾನೊಂದು ಒಂದೇ ಕೆಲಸ ನಂಬ್ಕೊಂಡು ಕುಂತ್ರೆ ಆಗಲ್ಲ. ಮನೆಗೆ ಬಂದ್ಮೇಲೆ ನನ್ನ ಮೈಂಡ್ ಇನ್ನೂ ಬ್ಯುಸಿ ಇರಬೇಕು. ಕೆಲ್ಸಕ್ಕೆ ಹೋಗಿ ಬರ್ತೀವಿ, ಐದುವರೆಗೆ ಬರ್ತೀವಿ. ಬಂದಾದ್ಮೇಲೆ ಇಲ್ಲೊಂದು ಆಲೋಚನೆ ಅದು ಇದು ಬರ್ತವೆ ಅಂದ್ಬಿಟ್ಟು ನಾನು ಆದಷ್ಟು ನನ್ನ ನಾನು ಬ್ಯುಸಿಯಾಗಿರಬೇಕು, ಆದಷ್ಟು ನಾನು ಟೈಮ್ ಇಲ್ಲದೆ ಇರೋಷ್ಟು ಬ್ಯುಸಿಯಾಗಿರಬೇಕು ಅಂತ ನಾ ಈ ಸೀರೆಗಳನ್ನ ತಂದೀನಿ ರೀ. ಈ ಸೀರೆಗಳ ತರೋಕೆ ಕಾರಣ ರೀ ಅದು ರೀ, ಆದಷ್ಟು ನಾನು ಬ್ಯುಸಿಯಾಗಿರಬೇಕು. ಯಾವುದೇ ಒಂದು ಬ್ಯಾಡ್ ಇದಕ್ಕೆ ನಾನು ತಲೆ ಕೊಡಬಾರ್ದು, ಯಾವುದೇ ಒಂದು ಆಲೋಚನೆ ಇರಬಾರ್ದು, ಯಾವುದೇ ಒಂದು ಟೆನ್ಷನ್ ಇರಬಾರ್ದು, ಆದಷ್ಟು ಫ್ರೀಯಾಗಿರಬೇಕು ಅಂತ ನಾನು ಸೀರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡೀನಿ ರೀ. ಇದೊಂದು ಕಾರಣಕ್ಕೆ ನಿಜ ಹೇಳ್ಬೇಕಂದ್ರೆ ಪ್ಲೀಸ್ ಫ್ರೆಂಡ್ಸ, ಆದಷ್ಟು ಸೀರೆನ ತಗೋರಿ ಅಂತ ಕೇಳ್ಕೊತೀನಿ ರೀ. ಯಾವುದೇ ಥರದ ಮೋಸ ಇಲ್ಲ. ನಾವು ಪೋಸ್ಟಿಗೆ ಹಾಕ್ತೀವಿ, ಒಂದು ದಿವಸ ಲೇಟ್ ಆದ್ರೆ ಕರೆಕ್ಟಾಗಿ ನಿಮ್ಮ ಕೈಗೆ ಬಂದು ಸೀರೆ ತಲುಪ್ತಾವೆ ರೀ. ಕರೆಕ್ಟಾಗಿ ಕೈಗೆ ಬಂದು ಸೀರೆ ತಲುಪ್ತಾವೆ ರೀ ಫ್ರೆಂಡ್ಸ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ನಮ್ಮ ನಾನು ನಂಬಿರೋ ರಾಘವೇಂದ್ರ ಸ್ವಾಮಿ, ಯಾರೆಲ್ಲ ರಾಘವೇಂದ್ರ ಸ್ವಾಮಿನ ನಂಬಿರ್ತೀರಿ, ಈ ವಿಡಿಯೋ ಯಾರೆಲ್ಲ ನೋಡತ್ತೀರಿ, ಯಾರೆಲ್ಲ ರಾಘವೇಂದ್ರ ಸ್ವಾಮಿ ಭಕ್ತರಿದ್ದೀರಿ, ನಿಜವಾಗ್ಲೂ ನೀವು ಅವ್ರ ಮೇಲೆ ಅವ್ರ ಮೇಲೆ ನಂಬಿಕೆ ಇದ್ರೆ ನಿಮ್ಗೆ ನೀವು ಸರಿನಾ ಆದಷ್ಟು ಇದರಿಂದ ನಾರ್ಮಲ್ ಇದರಿಂದ ನೀವು ಬುಕ್ ಮಾಡ್ಕೋತೀರಿ. ನಾನೊಬ್ಬಳು ರಾಘವೇಂದ್ರ ಸ್ವಾಮಿ ಭಕ್ತಳು. ನಾನು ಅವ್ರು ನಂಬ್ದಾಗಿಂದ ನನ್ನ ಲೈಫಲ್ಲಿ ಒಂದು ಸ್ವಲ್ಪ ಚಲೋ ನಡಿಲತ್ತದ, ಒಂದು ಸ್ವಲ್ಪ ಖುಷಿ ಅನ್ನೋದೈತಿ, ನೆಮ್ಮದಿ ಅನ್ನೋದೈತ್ರಿ. ಮೊದ್ಲಂತ್ರ ನಂಗೆ ಎಲ್ಲ ಬ್ಯಾಡ್ ಕಮೆಂಟ್, ಬ್ಯಾಡ್ ವಿಚಾರಗಳೇ ಬರ್ತೀವ್ರಿ ತಲೆಯಾಗ. ಅವ್ರು ನಂಬ್ದಾಗಿಂದ ನಾನು ಒಂದು ಸ್ವಲ್ಪ ಖುಷಿಯಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ಮಂಕ್ ನೆಮ್ಮದಿಯಾಗಿ ಮಲ್ಕೊಲತ್ತೀನಿ ಅಂತಲೇ ಹೇಳ್ಬೋದು. ರಾಘವೇಂದ್ರ ಸ್ವಾಮಿ ಮೇಲೆ ಯಾರೆಲ್ಲ ರಾಘವೇಂದ್ರ ಸ್ವಾಮಿ ಭಕ್ತರು ಯಾರೆಲ್ಲ ಇದ್ದೀರ, ಯಾರೆಲ್ಲ ಈ ವಿಡಿಯೋ ನೋಡತ್ತೀರ, ನಿಜವಾಗ್ಲೂ ರಾಘವೇಂದ್ರ ಸ್ವಾಮಿ ಮೇಲೆ ನಿಮ್ಗೆ ಭಕ್ತಿ ನಂಬಿಕೆ ಇದ್ರೆ ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಸೀರೆನ ಬುಕ್ ಮಾಡ್ಕೋತೀರಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಇಷ್ಟೇ ನೋಡಿರಿ. ನೀವು ಈ ಸೀರೆಗಳನ್ನ ತೊಗೊಂಡ್ರೆ ನಾನು ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ ತರ್ತೀನಿ ರೀ, ಒಳ್ಳೆ ಒಳ್ಳೆ ಕಡಿಮೆ ರೇಟಲ್ಲಿ ತರ್ತೀನಿ ರೀ. ಫಸ್ಟ್ ಟೈಮ್ ತಂದೀನಿ ರೀ ನಾನು ಸೀರೆಗಳು, ಆದರೂ ಚಲೋ ಕಲೆಕ್ಷನ್ದಾಗೆ ತಂದೀನಿ ರೀ. ಚಲೋ ಕ್ವಾಲಿಟಿ ಮತ್ತು ಕಮ್ಮಿ ರೇಟಲ್ಲೇ ತೊಗೊಂಬಂದೀನಿ ರೀ. ನಿಮ್ಗೆ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ನಾ ರಿಪ್ಲೈ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತು ನಿಮ್ಮ ಅಡ್ರೆಸ್ಸು, ಊರು, ನಿಮ್ಮ ಅಡ್ರೆಸ್ಸು, ಪಿನ್ ಕೋಡು ಎಲ್ಲ, ನಿಮ್ಮ ಒಂದು ನಂಬರು ಕರೆಕ್ಟಾಗಿ ಕೊಟ್ರೆ ನಾವು ಪೋಸ್ಟಿಗೆ ಹಾಕ್ತೀವಿ. ಕರೆಕ್ಟಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪ್ತದೆ ರೀ. ಒಂದಿನ ಲೇಟ್ ಆದ್ರೂ ಸೇಫಾಗಿ ನಿಮ್ಮ ಸೀರೆ ನಿಮ್ಗೆ ಬಂದು ತಲುಪ್ತದೆ ರೀ ಫ್ರೆಂಡ್ಸ. ಇದಕ್ಕೆ ನಾನು ಗ್ಯಾರಂಟಿ ಅಂತ ಹೇಳ್ತೀನಿ ರೀ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗೊಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ಖುಷಿಯಾಗಿರಿ, ನಗಿಸ್ತಾ ಇರಿ ಫ್ರೆಂಡ್ಸ. ಬಾಯ್.